Hello guys, hello everyone, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಇವತ್ತಿನ ಬ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈಗೆಲ್ಲ ಬ್ಲಾಗ್ ಹೇಗಾಗ್ಬಿಟ್ಟಿದೆ ಅಂದರೆ ವಾರದಲ್ಲಿ ಒಂದು ಅಥವಾ ಹತ್ತು ದಿನಕ್ಕೆ ಒಂದು ಆಗಿಬಿಟ್ಟಿದೆ. Because of ಸ್ವಲ್ಪ ಪರ್ಸ್ನಲ್ ಕೆಲಸ. ಹಾಗೆ ಈಗ ಒಂದು ಬ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ಮತ್ತೆ ನೆಕ್ಸ್ಟ್ ಬ್ಲಾಗ್ ಎಡಿಟ್ ಮಾಡೋ ಮನಸ್ಸೇ ಹೋಗ್ಬಿಟ್ಟಿದೆ ಸತ್ಯವಾಗ್ಲೂ ಹೇಳಬೇಕು ಅಂದರೆ. ಯಾಕಂದರೆ ಅಷ್ಟು ಪರ್ಸ್ನಲ್ ಕೆಲಸಗಳಲ್ಲಿ ಡಿಸ್ಟರ್ಬ್ ಆಗಿಬಿಟ್ಟಿದ್ದೀನಿ. ಸೊ ಹಾಗಂತ ಹೇಳಿ ಏನು ಪರ್ಸ್ನಲ್ ಅಂತ ಕೂಡ ಶೇರ್ ಮಾಡೋದಕ್ಕೂ ನನಗೆ ಇಷ್ಟ ಇಲ್ಲ. ಬಟ್ ಏನು ನಾನು ಆಲ್ರೆಡಿ ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ನಿಮ್ಮ ಜೊತೆ ಪ್ರೀತಿಯಿಂದ ಶೇರ್ ಮಾಡಬೇಕು ಅಂತ ಟೈಮ್ ತೊಗೊಂಡು ಎಡಿಟ್ ಮಾಡಿ ಶೇರ್ ಮಾಡ್ತಾಯಿದ್ದೀನಿ, ಆಯಿತಾ? ಸೊ ನಿಮ್ಗೆ ಇಷ್ಟ ಇದ್ದರೆ ನೋಡ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ಓಕೆನಾ? ಆ್ಯಂಡ್ ಸೊ ಲಾಸ್ಟ್ ಬ್ಲಾಗಲ್ಲಿ ನಾನು ಹೇಳಿದ್ದೆ ಚಿಕ್ಕ ತಿರುಪತಿ ಜಾತ್ರೆ ಹೇಗೆಲ್ಲ ಆಯಿತು ಅನ್ನೋದನ್ನೆಲ್ಲ. ಆ್ಯಂಡ್ ಕೆಲವೊಬ್ಬರು ಕೇಳ ಮೆಸೇಜ್ ಮಾಡಿದ್ರಿ, ಸಾರಿ ಕಮೆಂಟ್ ಮಾಡಿದ್ರಿ ದಟ್ ಜಾತ್ರೆ ಆಗಿ ಎಷ್ಟು ದಿನ ಆಗಿದೆ, ಈಗ ನೀವು ಬ್ಲಾಗನ್ನು ಶೇರ್ ಮಾಡ್ತಾಯಿದ್ದೀರಾ ಅಂತ. ಎಸ್, ನನಗೆ ನಾ ಹೇಳಿದ್ನಲ್ವ ಈಗಷ್ಟೇ. ಸೊ ಆ ರೀಸನಿಂದ ನಾನು ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ ನಾನು ಏನೇನೆಲ್ಲ ಎಲ್ಲೆಲ್ಲಿ ಹೋಗ್ತೀನಿ, ಹೇಗಿತ್ತು ಜಾತ್ರೆ ವೈಬ್ ಎಲ್ಲನೂ. ಬಟ್ the next ಡೇನೇ ನನಗೆ ಎಡಿಟ್ ಮಾಡೋದಕ್ಕಾಗಲಿಲ್ಲ. ಆ್ಯಂಡ್ ಅಪ್ಪನ ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಏರುಪೇರಾಗಿರೋದ್ರಿಂದ, ಹಾಗೆ ನಮ್ಮ ಫ್ಯಾಮಿಲಿ. ಆ್ಯಂಡ್ ನಾನು ನಿಮಗೆ ಒನ್ ಮಂತ್ ಟೂ ಮಂತ್ ಮುಂಚೆನೇ ಹೇಳಿದ್ದೆ ದಟ್ ನಾವು ಮನೆ ಕೂಡ ಹುಡುಕ್ತಾ ಇದ್ದೀವಿ ಅಂತ. ಸಾಕಷ್ಟು ಬ್ಯಾಕ್ ಟು ಬ್ಯಾಕ್ ಒಂದು ಹೊಡೆತ ಅಂತಾರಲ್ವ, ಸೊ ಅದೆಲ್ಲ ಇರೋದಕ್ಕೆ ನನಗೆ ಈ ಈ ಥರ ಆಗ್ತಾಯಿದೆ ಅಷ್ಟೇ. ವ್ಲಾಗನ್ನು ಕಂಟಿನ್ಯೂಸ್ ಆಗಿ ಶೇರ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಇಷ್ಟೇ ರೀಸನ್ ಆಯಿತಾ. ಸೊ ಇನ್ನು ದ ಇದು ಚಿಕ್ಕ ತಿರುಪತಿ ಜಾತ್ರೆಯ ಸೆಕೆಂಡ್ ಡೇ, ಅಂದರೆ ಪಲ್ಲಕ್ಕಿ, ಸಾರಿ ಥರ್ಡ್ ಡೇ ಪಲ್ಲಕ್ಕಿ ಅದೆಲ್ಲ ಇರುತ್ತಲ್ವ, ಸೊ ಆ ದಿನ. ಆ್ಯಂಡ್ ನನ್ನ ಫ್ಯಾಮಿಲಿ ಆ್ಯಕ್ಚುಲಿ ಎಲ್ಲರೂ ಕರೆದಿದ್ದೆ ನಾನು. ಕೆಲವೊಬ್ರು ಬರ್ತೀನಂದರು, ಕೆಲವೊಬ್ರು ಬರಲಿಲ್ಲ ಅಂದರು. ಬಟ್ ಫೈನಲಿ ಅಮ್ಮ ಅಪ್ಪ ಮಾತ್ರನೇ ಬಂದಿದ್ದು. ಬಟ್ ನಂಗೆ ಅದೇ ತುಂಬ ಖುಷಿ ಆಯಿತು. ಸೊ ಅವ್ರು ಮಧ್ಯಾಹ್ನದ ಅಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದರು. ಸೊ ಅಷ್ಟೊತ್ತಿಗೆ ನಾನು ಎಲ್ಲ ಕೆಲಸ ಮಾಡಿ ಪೂಜೆ ಕೂಡ ಮಾಡಿ ಹಾಗೆ ಅಡುಗೆ ಎಲ್ಲನೂ ಮಾಡಿಟ್ಕೊಳ್ತಾ ಇದ್ದೆ. ಲಡ್ಡು ಬುಡ್ಡು ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದರು. ಅವ್ರಿಗೆ ಕಂಟಿನ್ಯೂಯಸ್ ಆಗಿ ಜಾತ್ರೆಗಳು ಕೂಡ ಸುತ್ತಾಡ್ತಾಯಿದ್ರು. ಆ್ಯಂಡ್ ಅಪ್ಪ ಅಮ್ಮ ಕೂಡ ಬರ್ತೀನಿ ಅಂತ ಹೇಳಿದ್ರು. ಆಬ್ವಿಯಸ್ಲಿ ಈ ತಾತಾಜಿ ಬರ್ತಾನೆ ಅಂತಂದರೆ ಮೊಮ್ಮಕ್ಕಳಿಗೆ ಖುಷಿ ಆಗೇ ಆಗುತ್ತಲ್ವ, ಸೊ ಅದೇ ಥರ. ಅಮ್ಮಂಗೆ ನಾನು ಮಾಡೋ ಬಸ್ಸಾರು ಅಂದರೆ ತುಂಬ ಇಷ್ಟ. ನಾನು ಊರಿಗೆ ಹೋದಾಗಲೂ ಅಷ್ಟೇ ಒಂದ್ಸಲಿ ಬಸ್ಸಾರು ಮಾಡೆ ಅಂತ ಕೇಳ್ತಾ ಇರ್ತಾರೆ. ಅದರಲ್ಲೂ ದಂಡು ಸೊಪ್ಪನ್ನು ಹುಳಿಕಾಳು ಹುರಿದ್ಬಿಟ್ಟು ಹಾಕಿ ಮಾಡಿ ಹುಳಿಕಾಳು ಜೊತೆ ಮಾಡಿದ್ರೆ ದಂಡು ಸೊಪ್ಪಿನ ಬಸ್ಸಾರು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಸೊ ಹಾಗಾಗಿ ಅದನ್ನು ಕೂಡ ಒಂದು ಒಂದು ಕಡೆ ಮಾಡಿಟ್ಟಿದ್ದೆ. ಹಾಗೆ ಸಂಜೆಗೆ ಸ್ನ್ಯಾಕ್ಸ್ ಉದ್ದಿನ ವಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ಅದನ್ನು ಕೂಡ ನೆನೆಸಿಟ್ಟಿದ್ದೆ. ಸೊ ಅವರು ಇನ್ನೇನು ಸರ್ಜಾಪುರ ಹತ್ರ ಕಾಲ್ ಕಾಲ್ ಮಾಡಿದಾಗ ಅಲ್ಲಿ ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ಸೊ ನಮಗೆ ಒಂದು ಇನ್ನೂ ಅವ್ರು ರೀಚ್ ಆಗೋಷ್ಟೊತ್ತಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಗುತ್ತೆ ಅಂತ ಸೊ ಒಂದು ಗೆಸ್ಸಿಂಗ್ ಇತ್ತಲ್ವ. ಸೊ ಅಷ್ಟರ ಮಧ್ಯ ಕೆಲವೊಂದು ಮನೆಗಳೆಲ್ಲ ನಮಗೆ ತೋರಿಸ್ತೀನಿ ಅಂತ ಹೇಳಿದರು ಇಲ್ಲಿನ ಅಸೋಸಿಯೇಷನ್ ಬ್ರೋಕರ್ಸೇನೆ. ಸೊ ಹೋಗಿ ನೋಡ್ಕೊಬರೋಣ ಅಂತ ಹೋದ್ವಿ. ಈ ಮನೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಬಟ್ ಅಷ್ಟೇ ಕಾಸ್ಟ್ಲಿ ಗೊತ್ತಾ. ಆ್ಯಕ್ಚುಲಿ ಇಲ್ಲೆಲ್ಲ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇದು ಇಂಡಸ್ಟ್ರಿಯಲ್ ಏರಿಯಾ ಜೊತೆಗೆ ಆ, ಇನ್ನೂ ಡೆವಲಪಿಂಗ್ ಏರಿಯಾ. ಸೊ ಹಾಗಾಗಿ ಆ, ಇದು ಆ್ಯಕ್ಚುಲಿ ಕಡಿಮೆ ಅಂತ ಹೇಳ್ಬೋದು. ಇದೇ ಥರ ಮನೆಗಳು ನಮ್ಮ ಬೆಂಗಳೂರಿಗೆ ಹೋದ್ರೆ ಎಲ್ಲ ನಲ್ವತ್ತೈವತ್ತು ಸಾವಿರ ರೂಪಾಯಿಗೆ ಮೇಲೇ ಅಲ್ವಾ, ಇದು ನಿಜ ಅಲ್ವಾ. ಸೊ ಬಟ್ ಇಲ್ಲಿ ಕಂಪೇರ್ ಮಾಡಿದ್ರೆ ಬೆಟರ್, ಓಕೆನಾ. ಸೊ ಬಟ್ ನಮಗೂ ಇರೋ ಒಂದು ನಾಲ್ಕು ಜನಕ್ಕೆ ಇಷ್ಟು ದೊಡ್ಡ ಮನೆ ಏನಕ್ಕೆ ಅನಿಸ್ಬಿಡುತ್ತೆ ಫಸ್ಟ್ ಆಫ್ ಅಲ್ಲೇ ಹೋಗಿ ನೋಡಿದ ತಕ್ಷಣ. ಬಟ್ ಸ್ಟಾರ್ಟಿಂಗ್ ಮನೆ ನೋಡಬೇಕಾದ್ರೆ ಏನು ನೆಗೆಟಿವ್ ಅನ್ಸಲ್ಲ, ಓಕೆ ನೋಡಿದ ತಕ್ಷಣ ಇಷ್ಟ ಆಗುತ್ತೆ. ಕಂಪ್ಯಾರಿಟಿವ್ಲಿ ಇವಾಗ ನಾವಿರೋ ಮನೆಗೆ ಬೇರೆ ಮನೆ ನೋಡೋಕೆ ಹೋದಾಗ ಸ್ವಲ್ಪ ಚೆನ್ನಾಗಿರೋ ಮನೆ ಸಿಗಲಿ ಅಂತಲೇ ಆಸೆ ಇರುತ್ತೆ. ಸೊ ಹಾಗಾಗಿ ಈ ಮನೆ ಒಂದು ಮನೆ ಹೋಗಿ ನೋಡಿದ್ದು. ಇದು ಫಸ್ಟ್ ಎಂಟ್ರೆನ್ಸ್ ಸೆಕೆಂಡ್ ಗೇಟೆಲ್ಲ ಸಿಗುತ್ತೆ ನಮ್ಮ ಅಸೋಸಿಯೇಷನಲ್ಲಿ. ಸೊ ತುಂಬ ಚೆನ್ನಾಗಿತ್ತು. Three B H K completely furnished and ತುಂಬ ಹೊಸ ಮನೆ. ಆಲ್ರೆಡಿ ಇಬ್ಬರಿದ್ದು ಹೋಗಿದ್ದಾರೆ, ಬಟ್ ನೆಕ್ಸ್ಟ್ ಬರೋರಿಗೆ ಪೇಂಟ್ ಎಲ್ಲ ಮಾಡಿ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ರು ಮನೆ. ಟಿ ವಿ ಯೂನಿಟ್, ಹಾಗೆ ಕಿಚನಲ್ಲಿ ಕ್ಯಾಬಿನೆಟ್ಸ್ ಮತ್ತು ಸ್ಟೋರೇಜ್ ಬಾಕ್ಸಸ್ಸು, ಹಾಗೆ ಪ್ರತಿಯೊಂದು ರೂಮಲ್ಲೂ ವಾರ್ಡ್ರೋಬ್ಸು ವಿತ್ ಮಿರರ್ ಅಟ್ಯಾಚ್ಡ್, ಹಾಗೆ ಅಟ್ಯಾಚ್ಡ್ ವಾಶ್ರೂಮ್ ಆ್ಯಂಡ್ ಲಿವಿಂಗ್ ಏರಿಯಾದಲ್ಲಿ ಸಿಂಗಲ್ ವಾಶ್ರೂಮು ಮತ್ತು ಯು ಪಿ ಎಸ್ಸು, ಈ ಥರ ತುಂಬ ಫೆಸಿಲಿಟಿ ಇತ್ತು ಈ ಮನೇಲಿ. ಬಟ್ ಏನಂತಂದರೆ one and half lakh deposit ಹಾಗೆ ಟ್ವೆಂಟಿ ಟೂ ಥೌಸಂಡ್ ರೆಂಟ್ ಹೇಳಿದ್ರು. ಸೊ ಆ್ಯಕ್ಚುಲಿ ಓನರ್ ಬಂದು ಇಲ್ಲಿಲ್ಲ, ಅವರು ಚೆನ್ನೈಯಲ್ಲಿರೋದು. ಬಟ್ ಹೀಗೆ ಮನೆ ಯಾರು ತೋರಿಸ್ತಾರೋ ಅವ್ರಿಗೆ ಇನ್ಫಾರ್ಮೇಷನನ್ನು ಕೊಟ್ಟಿರ್ತಾರೆ. ಸೊ ಅವ್ರು ನಾವು ಹೋಗಿ ಕೇಳಿದಾಗ ಈ ಥರ ಅಂತ ಹೇಳಿದ್ರು. ಅಲ್ಲಿಗೂ ನೆಗೋಷಿಯೇಟ್ ಮಾಡಿ ಫೈನಲಿ ಏಯ್ಟೀನಿಗೆ ಬಂದರು. ಏಯ್ಟೀನಿಗೆ ಬಂದಾದಮೇಲೆ ಓಕೆ ಫೈನ್ ಅಂತ ಹೇಳಿ ಆ, ಸರಿ ಅಂತ ಓಕೆ ಮಾಡಿ ನಾವು ಒಂದು ಟೋಕನ್ ಅಡ್ವಾನ್ಸ್ ಥರ ಒಂದು ಫೈವ್ ತೌಸಂಡ್ ಕೊಟ್ವಿ. ಸೊ ಅದು ಅಲ್ಲಿ ಅದಾದಮೇಲೆ ಓಕೆ ಇನ್ನು ನಮ್ಗೆ ಇನ್ನೂ ಟೈಮ್ ಇದೆಯಲ್ಲ, ಒನ್ಸ್ ಅಡ್ವಾನ್ಸ್ ಕೊಟ್ಟು ಅಂದರೆ ಟೋಕನ್ ಅಡ್ವಾನ್ಸ್ ಕೊಟ್ಟಿದ್ದೀವಿ ಅಂದಮೇಲೆ ಓಕೆ ಒಂದು ಫೈನಲ್ ಅಂತ ಮಾಡಿರ್ತಾರೆ. ಒಂದು ಟೆನ್ ಡೇಸ್ ಬಿಟ್ಕೊಂಡು ನಾವು ಅರೇಂಜ್ ಮಾಡಿ ಕೊಡೋಣ ಅಂತ ಹತ್ತು ದಿನ ಗ್ಯಾಪ್ ತೊಗೊಂಡಿದ್ದು ಅಷ್ಟೇ ಫ್ರೆಂಡ್ಸ್. ಸೊ ಅಷ್ಟು ದಿನದಲ್ಲಿ ಓನರ್ಗೆ ಯಾರು ಯಾವ ರೀತಿ ಮೈಂಡ್ ವಾಶ್ ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ನಮ್ಮ ಅಸೋಸಿಯೇಷನಲ್ಲಿ ಕೆಲವೊಂದು ರೂಲ್ಸ್ ಇದೆ. ಏನಂತ ಹೇಳಿದ್ರೆ ಅವ್ರು ಕಂಪ್ಲೀಟ್ಲಿ ವರ್ಕಲ್ಲಿರಬೇಕು ಆಯಿತಾ. ಸೊ ವರ್ಕ್ ಸ್ಲಿಪ್ ಬಂದು ಅಂದರೆ ಪೇಮೆಂಟ್ ಸ್ಲಿಪ್ ಎಲ್ಲ ಬಂದು ಅವ್ರಿಗೆ ಜೆರಾಕ್ಸ್ ಕೊಡಬೇಕು, ತುಂಬ ಪ್ರತಿಯೊಂದು ಪ್ರೂಫ್ಸ್ ಎಲ್ಲ ಕೇಳ್ತಾರೆ. ಫೈನಲಿ ನಾವು ಬಂದು ಸಿ ರಾಜು ಬಂದು ಅವರು ಓನ್ ಬಿಸ್ನೆಸ್ಸಲ್ಲಿದ್ದಾರೆ. ಸೊ ನಾನು ಬಂದು ಈಗ ನನ್ನ ಪ್ಯಾಷನಲ್ಲಿದ್ದೀನಿ, ಯಾವುದೇ ರೀತಿ ವರ್ಕ್ ಬೇಸ್ಡಲ್ಲಿ ಇಲ್ಲ ನಾವು. ಸೊ ಹಾಗಾಗಿ ಈ ಇನ್ಫಾರ್ಮೇಷನ್ ಎಲ್ಲ ಬೇರೆ ಯಾರಾದರೂ ಕೊಟ್ಟರೇನೋ ಗೊತ್ತಿಲ್ಲ. ಸೊ ಹಾಗಾಗಿ ನಮಗೆ ವಿತಿನ್ ಒನ್ ವೀಕಲ್ಲೇ ಇಲ್ಲ ಕೊಡಲ್ಲ, ಆಲ್ರೆಡಿ ಬೇರೆಯೊಬ್ಬರು ಬರ್ತಾ ಇದ್ದಾರೆ, ಅವ್ರು ಫುಲ್ ಅಡ್ವಾನ್ಸ್ ಕೊಡೋದಕ್ಕೆ ರೆಡಿ ಆಗಿದ್ದಾರೆ ಅಂತ ಹೇಳಿ ವಿಷಯ ಗೊತ್ತಾಯಿತು. ಸೊ ಅಲ್ಲಿಗೆ ಈ ಮನೆ ಕೂಡ ಕ್ಯಾನ್ಸಲ್ ಆಯಿತಾ. ತುಂಬ ಇಷ್ಟ ಆಗಿದ್ದ ಮನೆಗಳೆಲ್ಲ ಇದೇ ರೀತಿ ಆಗ್ತದೆ. ಆ್ಯಂಡ್ ಇನ್ನೂ ಹೇಳಬೇಕು ಅಂದರೆ ಕೆಲವೊಂದು ಮನೆಗಳೆಲ್ಲ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಸೊ ಯಾಕಪ್ಪ ವೀಡಿಯೋ ಮಾಡ್ಕೊಳ್ಳೋದು, ನನಗೆ ಇಷ್ಟಪಡೋದು ಮತ್ತು ಶೇರ್ ಮಾಡದೇ ಇರೋದು ಅಥವಾ ಶೇರ್ ಮಾಡೋದು, ಇದೆಲ್ಲ ತಲೆನೋವಾಗುತ್ತೆ ಅಂತ ಕೆಲವೊಂದು ಮನೆಗಳು ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ತುಂಬ ಇಷ್ಟ ಆದರೆ ಹರ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಆದರೆ ಈ ಮನೆ ನೋಡಿ ನಿಮ್ಗೆ ಏನು ಅನ್ನಿಸ್ತಾ ಇದೆ, ಇಷ್ಟ ಆಗಿದೆ ಅಲ್ವಾ? And but twenty two thousand fine Bengaluru compare ಮಾಡಿದ್ರೆ ಅದೇ ನಾನು ಆಗಲೇ ಹೇಳ್ದಂಗೆ ಬೆಂಗಳೂರಲ್ಲಿ ಅಂದರೆ ಇದಕ್ಕೊಂದು ನಲವತ್ತೈವತ್ತು ಸಾವಿರ ಕೊಡಬೇಕಾಗಿತ್ತು. ಬಟ್ ಇಲ್ಲಿನೂ ಡೆವಲಪಿಂಗ್ ಏರಿಯಾ, ನಮ್ಗೆ ಏನೇ ಬೇಕಂದ್ರೂ ಹತ್ತು ಕಿಲೋಮೀಟ್ರ್ ಹೋಗಬೇಕು ಗೊತ್ತಾ, ಸರ್ಜಾಪುರಗೆ ಹೋಗಬೇಕು, ಇಲ್ಲಾಂದರೆ ಹೊಸೂರಿಗೆ ಹೋಗಬೇಕು. ಈ ಥರ ಕೆಲವೊಂದು ತುಂಬ ಡೆವಲಪ್ಡ್ ಏರಿಯಾಗೆ ಹೋಗಬೇಕು ಅಂದರೆ ನಾವು ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರಿಗೆ ಹೋಗಬೇಕು. ಸೊ ಹಾಗಾಗಿ ಸೊ ನಮ್ಮ ಫೋರ್ ಮೆಂಬರ್ಸ್ಗೆ ಇದು ಅವಶ್ಯಕತೆ ಇಲ್ಲ ಅಂತ ಹೇಳಿ ಅವ್ರು ಕ್ಯಾನ್ಸಲ್ ಮಾಡಿದ್ರು ಕೂಡ ನಾವೇನು ತಲೆ ಕೆಡಿಸ್ಕೊಳ್ದೆ ಸುಮ್ಮನೆ ಆಗಿಬಿಟ್ವಿ. ಬಟ್ ಪ್ರೆಸೆಂಟ್ ಬಂದು ಇನ್ನೂ ಮನೆ ಹುಡುಕ್ತಾ ಇದ್ದೀವಿ ಗೊತ್ತಾ, ಸಿಗಲೇ ಇಲ್ಲ ಮನೆ, ಇನ್ನೂ ಹುಡುಕ್ತಾನೆ ಇದ್ದೀವಿ. ಗಾಡ್ ಗ್ರೇಸ್ ನೋಡೋಣ, ಬೇಗ ಸಿಕ್ಕಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಆ್ಯಂಡ್ ನೀವು ಕೂಡ ವಿಶ್ ಮಾಡಿ. ಆ್ಯಂಡ್ ಇನ್ನು ಮೋರೋವರ್ ಎಲ್ಲ ಏನು ಗೊತ್ತಾ, ಸೊ ಈಗ ನಾವು ಒಂದು ಮನೆ ಖಾಲಿ ಆಗಿದೆ, ಅದನ್ನು ಹೋಗಿ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಓನರ್ಗಿರೋ ಕ್ಯೂರಿಯಾಸಿಟಿ ಬಿಟ್ಟು ಅಕ್ಕಪಕ್ಕ ನೈಬರ್ಸ್ಗೆ ಕ್ಯೂರಿಯಾಸಿಟಿ ಜಾಸ್ತಿ. ಓ ನೀವೇನ ಬರ್ತಾ ಇರೋದು, ಆ ಓನರು ಇಂಥ ಜಾಗದಲ್ಲಿದ್ದಾರೆ, ಆಮೇಲೆ ರೆಂಟ್ ಎಷ್ಟು ಹೇಳ್ತಾ ಇದ್ದಾರೆ, ಅಡ್ವಾನ್ಸ್ ಎಷ್ಟು ಹೇಳ್ತಾ ಇದ್ದಾರೆ, ಏನೋ ನಾವು ಅವ್ರ ಹತ್ರನೇ ಮನೆ ಕೇಳೋಕೆ ಹೋಗಿದ್ದೀವಿ ಅನ್ನೋ ಲೆವೆಲ್ಗೆ ಬಿಲ್ಡಪ್ ಕೊಡ್ತಾರೆ ಗೊತ್ತಾ. ಸೊ ಅದೊಂದು ತಲೆ ಬಿಸಿ ಆಗುತ್ತೆ ಇಲ್ಲಿ. ಆ ಥರ ಕೆಲವೊಂದು ಮನೆಗಳ ಹತ್ರ ಹೋದಾಗೆಲ್ಲ ಇದೇ ಥರ ತ ಬೇಜಾರಾಗ್ತಾಯಿತ್ತು, ಅವ್ರ ಪಾಡ್ಗೆ ಅವ್ರು ಇರೋದಕ್ಕೆ ಆಗೋದಿಲ್ವಾ ಅಂತ ಹಿಂಸೆ ಆಗ್ತಾಯಿತ್ತು. ಬಟ್ ಮನೆ ನೋಡೋಕೆ ಹೋದಾಗೆಲ್ಲನೂ ನಾನು ರಾಜುನೇ ಹೋಗ್ತಾ ಇದ್ವಿ. ಲಡ್ಡುಗೆ ಏನೋ ಹೋಮ್ವರ್ಕ್ ಇತ್ತು ಅಂತ ಅವ್ನು ಬರೀತಾ ಇದ್ದ, ಬುಡ್ಡನ್ ಮಾತ್ರ ಕರ್ಕೊಂಡು ಬಂದಿದ್ವಿ. ಆಮೇಲೆ ಕಾಲ್ ಮಾಡಿದ್ವಿ ಅಮ್ಮ ಅಪ್ಪಗೆ, ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ ಅಂದಿದ್ದಕ್ಕೆ ಓಕೆ ಇದೊಂದು ಮನೆ ನೋಡೋಣ, ನನಗೆ ಇಷ್ಟ ಆಗಿದೆ ಫೈನ್ ಅಂತ ಹೇಳಿ ಟೋಕನ್ ಅಡ್ವಾನ್ಸ್ ಮಾಡೋಣ ಅಂತ ಹೇಳಿ ನಾವು ಹೊರಟ್ವಿ. ಅದಾದಮೇಲೆ ಇನ್ನೂ ಕೆಲವೊಂದು ಮನೆಗಳೆಲ್ಲ ತೋರಿಸ್ತೀವಿ ಅಂತ ಹೇಳಿದ್ರು. ಬಟ್ ಟೈಮ್ ಆಗೋಗಿತ್ತಲ್ಲ, ಸೊ ಸಂಜೆ ಮೇಲೆ ನೋಡೋದು ಬೇಡ ಅಂತ ಎಲ್ಲ ಹೇಳಿ ಕೆಲವೊಂದು ಮನೆಗಳನ್ನ ಹೋಲ್ಡ್ ಮಾಡಿದ್ವಿ. ಇದು ರಾತ್ರಿ ಆಯಿತಾ. ಸೊ ರಾತ್ರಿ ಮತ್ತೊಂದು ಮನೆ ಹೋಗಿ ನೋಡಿದ್ವಿ, ಅದು ಕೂಡ ನಮ್ಮ ಅಸೋಸಿಯೇಷನಲ್ಲಿ. ಈಗ ನಾವಿರೋ ಮನೆಗಿನ್ನ ನೆಕ್ಸ್ಟ್ ಕ್ರಾಸ್. ಸೊ ಫಸ್ಟ್ ನೋಡಿದ ಮನೆ ಬಂದು ತುಂಬ ಡೌನ್. ಸೊ ಈ ಮನೆ ಬಂದು ಇನ್ನು ನಮ್ಮ ನಾವಿರೋ ಮನೆಗಿನ್ನ ಮೇಲೆ ಮೇಲೆ ಕ್ರಾಸಲ್ಲಿ. ಇದೇನಂತಂದರೆ ಎಂಟಿ ಹೋಮ್, ಬಟ್ ಕಿಚನಲ್ಲಿ ಮಾತ್ರ ಸ್ವಲ್ಪ ಫರ್ನಿಶ್ಡ್ ಇದೆ, ಸ್ವಲ್ಪ ಸಣ್ಣ ಪುಟ್ಟ ಕ್ಯಾಬಿನೆಟ್ಸ್ ಇದೆ ಅಷ್ಟೇ. ದೇವ್ರ ಮನೇಲಂತೂ ದೇವ್ರ ಮನೆಯೇ ತೊಗೊಂಬಂದು ಇಟ್ಬಿಟ್ಟಿದ್ದಾರೆ, ಅಲ್ಲಿ ಏನು ಫಿಕ್ಸಿಂಗ್ ಎಲ್ಲ ಏನೂ ಇಲ್ಲ, ದೇವ್ರ ಮನೆ ಇದೆ. ಆಮೇಲೆ ರೂಮ್ಗಳೆಲ್ಲ ಬಂದು ತ್ರೀ ಬಿ ಎಚ್ ಕೆನೆ, ಮೇಲೆ ಶೆಡ್ಡೆಲ್ಲ ಹಾಕಿದ್ದಾರೆ ಮತ್ತು ಹೊರಗಡೆ ಕೂಡ ಶೆಡ್ಡೆಲ್ಲ ಹಾಕಿದ್ದಾರೆ. ಕಂಪ್ಲೀಟ್ಲಿ ಎಂಟಿ. ಓನರ್ ಏನು ಹೇಳ್ತಾರೆ ಅಂದರೆ ನೀವು ಅಡ್ವಾನ್ಸ್ ಕೊಟ್ಟರೆ ನಾವು ರೆಡಿ ಮಾಡ್ಕೊಡ್ತೀವಿ ಅಂತ. ನಮಗೆ ಮನೆಯೇ ಇಷ್ಟ ಆಗಿಲ್ಲ, ಅಲ್ಲಿರೋ ಕ್ರಾಸಲ್ಲಿರೋ ಲೈಕ್ ಪೀಪಲ್ಸ್ ಕೂಡ ನಮ್ಗೆ ಇಷ್ಟ ಆಗಲಿಲ್ಲ. ಸೊ ಅದನ್ನು ನಾವು ನೋಡಿದ ತಕ್ಷಣ ರಿಜೆಕ್ಟ್ ಮಾಡಿದ್ವಿ ಆಯಿತಾ. ಆ್ಯಂಡ್ ಈ ಒಂದು ಕೂಡ ಮನೆ ನೋಡಿದ್ವಿ. ಸೊ ಮನೆಗೆ ಬಂದಿದ ತಕ್ಷಣ ಅಮ್ಮಪ್ಪ ನೋಡಾದ್ಮೇಲೆ ಈ ತಲೆನೋವುದೆಲ್ಲ ಮನೆ ನೋಡೋದು ಸ್ವಲ್ಪ ಟೆನ್ಷನ್ ಪಕ್ಕಕ್ಕಿಟ್ಟು ಅವ್ರನ್ನ ವಿಚಾರಿಸ್ಕೊಳ್ತಾ, ಅಪ್ಪನ ಆರೋಗ್ಯ ವಿಚಾರಿಸ್ಕೊಳ್ತಾ, ಆ್ಯಂಡ್ ಕೆಲವೊಬ್ರು ಕೂಡ ಕೇಳಿದ್ರಿ, ತುಂಬ ಒಂದು ತ್ರೀ ಫೋರ್ ಬ್ಲಾಗ್ಸ್ ಮುಂಚೆ ಹಾಕಿದ್ದ ವಿಡಿಯೋದಲ್ಲಿ ಅಪ್ಪನ ನಾವು ಪಳಮ್ನರಿಗೆ ಕರ್ಕೊಂಡು ಹೋಗಿದ್ದು ಅಂತ, ಹೇಗಿದ್ದಾರೆ ಹೇ ಅಂತ ಎಲ್ಲ. ಸೊ ಅಲ್ಲಿಗೆ ಹೋಗಿ ಬಂದಮೇಲೆ ಏನಂತಂದರೆ ಅಲ್ಲಿ ಆಯುರ್ವೇದಿಕ್ ಅಲ್ವ, ಸ್ವಲ್ಪ ಪತ್ತೆ ಇರಬೇಕಾಗತ್ತೆ, ಫುಡ್ಡಲ್ಲೆಲ್ಲ ಕಂಟ್ರೋಲ್ ಇರಬೇಕು. ಸೊ ಅಪ್ಪ ಸ್ವಲ್ಪ ಫುಡ್ಡಿನೇ, ಆ್ಯಂಡ್ ಅವ್ರಿಗೆ ಏನಾದರೂ ಹೆಲ್ದಿಯಾಗಿ ತಿಂತಾ ಇರ್ತಾರೆ, ಬಟ್ ಹೆಲ್ದಿಯಾಗಿರೋದನ್ನ ತಿಂತಾ ಇರಬೇಕು ಅವರು. ಸೊ ಸ್ವಲ್ಪ ಬಾಯ್ ಕಂಟ್ರೋಲ್ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದೇನು ವರ್ಕೌಟ್ ಆಗಿಲ್ಲ, ನಾವು ಅದನ್ನು ಸ್ಟಾಪ್ ಮಾಡಿ ಕೆಲವೊಂದು ಹಾಸ್ಪಿಟಲ್ಸ್ಗೆಲ್ಲ ಇವಾಗ ತೋರಿಸ್ತಾ ಇದ್ದೀವಿ. ಫೈನ್, ಅವ್ರು ಈಗ ರಿಕವರ್ ಆಗ್ತಾ ಇದ್ದಾರೆ. ಇನ್ನೂ ಕಂಪ್ಲೀಟ್ ಡೀಟೇಲ್ಸ್ ಅವರ ಒಂದು ಹೆಲ್ತ್ ಅಪ್ಡೇಟ್ ಬಗ್ಗೆ ನನಗೆ ಕಮಿಂಗ್ ಬ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಸೊ ಸಂಜೆಗೆ ಉದ್ದಿನ ವಡೆ ಎಲ್ಲ ಮಾಡಿಟ್ಟು ಅದಾದಮೇಲೆ ಊಟ ಕೂಡ ಮಾಡಿಬಿಟ್ಟು, ಊಟ ಕೂಡ ಮಾಡೋದನ್ನು ನಾನು ಬ್ಲಾಗ್ ಮಾಡ್ಕೊಂಡಿಲ್ಲ, ಅಂದರೆ ಶೂಟ್ ಮಾಡಲಿಲ್ಲ. ಸೊ ಇದು ನೆಕ್ಸ್ಟ್ ಹಾಗೇ ಒಂದು ಏಯ್ಟ್ ನೈನ್ ತರ್ಟಿಗೆಲ್ಲ ಜಾತ್ರೆಗೆ ಹೋದ್ವಿ. ಯಾಕಂದರೆ ಬೆಳಗ್ಗೆ ಒಂದು ಪಲ್ಲಕ್ಕಿ ಇರುತ್ತೆ. ಆ್ಯಕ್ಚುಲಿ ಅಪ್ಪ ಅಮ್ಮ ಒಂದು ಸ್ವಲ್ಪ ರೆಸ್ಟ್ ಮಾಡೋಕ್ಕೆ ಅಂತ ಬಂದರು. ಅದಾದಮೇಲೆ ಅಪ್ಪನಿಗೆ ಈ ಪಲ್ಲಕ್ಕಿಗಳು ಜಾತ್ರೆಗಳೆಲ್ಲ ನೋಡೋದಂದ್ರೆ ತುಂಬಾ ಇಷ್ಟ. ಅದರಲ್ಲೂ ಚಿಕ್ಕ ತಿರುಪತಿಲಿ ದೇವ್ರ ಪಲ್ಲಕ್ಕಿ ಅಂದರೆ ವೆಂಕಟೇಶ್ವರನ ಪಲ್ಲಕ್ಕಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ, ತೊಟ್ಲು ಪಲ್ಲಕ್ಕಿ. ಅದು ನೋಡಬೇಕು ಅಂತಲೇ ಅಪ್ಪ ಒಂದು ನೈಂಟಿ ನೈನ್ ಪರ್ಸೆಂಟ್ ಬಂದಿದ್ದಿದ್ದು. ಸೊ ಹಾಗಾಗಿ ಅವ್ರಿಗೆ ಊಟ ಎಲ್ಲ ಮಾಡಿ ಅವ್ರಿಗೆ ರೆಸ್ಟ್ ಮಾಡಿಸಿ ಬೆಳಗ್ಗೆ ಹೋಗೋಣ, ಬೆಳಗ್ಗೆ ಎದ್ದಿ ಎದ್ದಿದ್ದ ಹಾಗೆ ಅಂತ ಹೇಳಿ ನಾವು ಮಾತ್ರ ಬಂದ್ವಿ. ರಾತ್ರಿ ಎಷ್ಟೊಂದೆಲ್ಲ ಆಟ ಆಟ ಆಡೋದಿತ್ತು ಅಂತ ಹೇಳಿದ್ರೆ ನಮ್ಗೆ ಯಾವ ಫನ್ ವರ್ಲ್ಡು ಬೇಡ, ಮತ್ತು ವಂಡರ್ಲಾನು ಬೇಡ, ಎಲ್ಲ ಈ ರೀತಿ ಜಾತ್ರೆಗಳಲ್ಲೇ ಬಂದ್ಬಿಟ್ಟಿದೆ ಇವಾಗ. ಬಟ್ ಆದರೆ ಕೇರ್ಫುಲ್ಲಾಗಿ ಮಕ್ಕಳನ್ನ ಆಟ ಆಡಿಸ್ಬೇಕಾದ್ರೆ ಪೇರೆಂಟ್ಸ್ ನಿಂತ್ಕೊಂಡು ನೋಡ್ಕೋಬೇಕು. ಸೊ ರಾಜು ಒಂದು ಆಟ ಆಡಿಸ್ತಾ ಇದ್ರೆ ನಾನು ಬುಡ್ಡುನ ಆಟ ಆಡಿಸ್ತಾ ಇದ್ದೆ. ಹೀಗೆ ಅವರೊಂದು ಗೇಮ್ಸು ನಾವೊಂದು ಗೇಮ್ಸು ಆಟ ಆಡಿಸ್ಕೊಂಡು ಎಂಟೈರ್ ಒಂದು one and half an hour ಇದ್ವಿ. ಆದರೆ ಅದಾದಮೇಲೆ ಬಂತು ಮಳೆ, ಸಿಕ್ಕಾಪಟ್ಟೆ ಮಳೆ. ನಮಗಂತೂ ಒಂದು ಆಟದಲ್ಲಿ ತುಂಬ ಲಾಸೇ ಆಯಿತು. ಟಿಕೆಟ್ ತೊಗೊಂಡು ಇನ್ನೇನು ಕೂರಿಸಿದ್ದೀವಿ ಲಡ್ಡು ಬುಡ್ಡನ್ನ, ಹಾಗೆ ಮಳೆ ಬಂದ್ಬಿಡ್ತು. ಆಮೇಲೆ ಅವ್ರು ಹೇಳ್ತಿದ್ದಾರೆ ನೆಕ್ಸ್ಟ್ ಮಾರ್ನಿಂಗ್ ಬನ್ನಿ, ನೀವು ಟಿಕೆಟ್ ತೊಗೊಂಡೇ ಆಡಿಸ್ತೀನಿ ಅಂತ. ಮತ್ತೆ ಎಲ್ಲಿ ಅಂತ ಹುಡ್ಕೊಂಡು ಹೋಗೋಣ, ಸರಿ ಹೋಗಲಿ ಅಂತ ಹೇಳಿ ಕಂಪ್ಲೀಟ್ ಆ ಒಂದು ಜಾಗ ಏನಿದೆ ಎಂಟೈರ್ ಈ ರೀತಿ ಆಟ ಆಡಿಸೋದು, ಮತ್ತು ಸ್ನ್ಯಾಕ್ಸ್ ಅಂತೂ ಹೆವಿ ಇತ್ತು, ಮತ್ತು ಪುಟ್ಟದಾಗಿ ಒಂದು ಆರ್ಕೆಸ್ಟ್ರಾ ಇತ್ತು, ಹಾಗೆ ಪಲ್ಲಕ್ಕಿಗಳೆಲ್ಲ ತುಂಬ ಕಟ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಒಂದು ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಯಾರೆಲ್ಲ ಚಿಕ್ಕ ತಿರುಪತಿ ಜಾತ್ರೆಗೆ ಬಂದಿದ್ರಿ ಆ್ಯಂಡ್ ಹೇಗಿತ್ತು ಈ ವರ್ಷದ ಚಿಕ್ಕ ತಿರುಪತಿ ಜಾತ್ರೆ, ನಿಮಗೆಲ್ಲ ಇಷ್ಟ ಆಯಿತಾ ಅನ್ನೋದು ಕೂಡ ಕಮೆಂಟ್ ಮಾಡಿ ಆಯಿತಾ. ನೋಡಿ ನೋಡಿ ಎಷ್ಟು ಜನ.
ಆಡೋಕ್ಕೂ ಆಗಲ್ಲ ಪುಟ್ಟ, ಗ್ರಾಮದಲ್ಲಿ ಆಡಕ್ಕೂ ಆಗಲ್ಲ, ಯಾರು ಬಿಡ್ತಾರೆ ಮಕ್ಕಳು.
ಹೌದು ಹೌದೌದು, ಆಡೋಕ್ಕಾಗಲ್ಲ, ಎಷ್ಟು ಮಳೆ.
ಹ್ಞೂ, ಜೋರು ಹನಿಗಳು ಬಿದ್ದು ನಿಂತೋಗಿದ್ರೆ ಓಕೆ, ಜೋರು ಮಳೆ ಅಲ್ಲ, ಆಗಲ್ಲ.
ದೇವ್ರ ಪಲ್ಲಕ್ಕಿ ಟಾರ್ಪಲ್ ಹಾಕಿ ಮುಚ್ಚಿದ್ದಾರೆ.
ಮತ್ತೆ ತಿಂಡಿ ಬೇಕಾ? ಅಮ್ಮ, ನನ್ ಕೈಗೆ ಆಗ್ತಾ ಇಲ್ಲ, ಸುಮ್ಮನೆ ಮಗ.
ಎಷ್ಟು ಮಳೆ ಮಳೆ ಮಳೆ.
ಮಾರ್ನಿಂಗ್ ಸೆವೆನ್ಗೆಲ್ಲ ಎದ್ದು ಫ್ರೆಶನ್ ಅಪ್ ಆಗಿ ಕಾಫಿ ಕುಡಿದು ಒಂದು ವಾಕ್ ಥರ ಆಗುತ್ತೆ ಅಂತ ಹೇಳಿ ಫ್ರಂಟ್ ಗೇಟ್ ತನಕ ಹೋಗೋಣ ಅಂತ ಹೇಳ್ಬಿಟ್ಟು ಅಮ್ಮ ಅಪ್ಪನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಈ ಕಡೆ ಈ ಕಡೆ ಆಲಂಬಾಡಿ, ಈ ಸಂಪಂಗೇರಿಯಿಂದ, ಈ ಚಿಕ್ಕ ತಿರುಪತಿಯಿಂದ, ಚಿಕ್ಕ ತಿರುಪತಿ ರೋಡ್.
ಅಪ್ಪ ಅಮ್ಮನ ಖುಷಿನೇ ನನ್ನ ಖುಷಿ ಅಂತ ಹೇಳ್ಬೋದು. ಅಪ್ಪಗಂತೂ ದೇವ್ರ ದರ್ಶನ ಮಾಡಿ ಪಲ್ಲಕ್ಕಿಗಳೆಲ್ಲ ನೋಡಿದ್ದು ತುಂಬ ಖುಷಿ ಆಯಿತು. ಫೈನಲಿ ಮಂಗಳಾರತಿ ಎಲ್ಲ ಕೊಟ್ಟು ಅವರನ್ನು ಒಂದು ಕಡೆ ಕೂರಿಸಿ ಆಮೇಲೆ ಫುಲ್ ಜಾತ್ರೆ ಎಲ್ಲ ತೋರಿಸಿ, ಅದಾದಮೇಲೆ ಅಂಚೆತ್ರ ಕೂಡ ತುಂಬ ಇರುತ್ತೆ ಚಿಕ್ಕ ತಿರುಪತಿ ಜೊತೆಲಿ. ಅಂದರೆ ಅನ್ನ ದಾಸೋಹ, ಅಂದರೆ ಅನ್ನ ಸಂತರ್ಪಣೆ ಮಾಡ್ತಾರಲ್ಲ, ಆ ಜಾಗಗಳು ತುಂಬ ಇರುತ್ತೆ ಈ ಜಾತ್ರೆಯಲ್ಲಿ. ಸೊ ಒಂದು ಜಾಗದಲ್ಲಿ ಅಂದರೆ ದೇವಸ್ಥಾನದ ಹಿಂದೆಗಡೆ ಈ ರೀತಿ ಅಂಚತ್ರ ಆಗ್ತಾಯಿತ್ತು. ಸೊ ಅಲ್ಲಿ ಮುದ್ದೆ, ಕಾಳು ಸಾರು, ಅನ್ನ ಸಾಂಬಾರೆಲ್ಲ ಮಾಡಿದರು. ನೋಡಿ, ತಿನ್ನಬೇಕು ಅಂತ ಹಣೆ ಬರದಲ್ಲಿದ್ದು ಆ ಪುಣ್ಯ ಇದ್ರೇ ಇಂಥ ಜಾಗದಲ್ಲೆಲ್ಲ ಹೋಗಿ ತಿನ್ನೋದಕ್ಕಾಗೋದು ಅಂತ ಹೇಳ್ತೀನಿ. ನಮಗೂ ಕೂಡ ಋಣ ಇತ್ತು ಅಂತ. ಸೊ ಒಟ್ಟಾರೆ ಕಂಪ್ಲೀಟ್ಲಿ ಈ ಒಂದು ಜಾತ್ರೆಗೆ ಹೋಗಿ ಅಮ್ಮ ಅಪ್ಪನೂ ಕೂಡ ಫೈನಲ್ ಡೇಲಿ ಕರ್ಕೊಂಬಂದು ಇದನ್ನೆಲ್ಲ ತೋರಿಸಿದ್ದು ಎಸ್ಪೆಷಲಿ ನನಗೆ ತುಂಬ ಖುಷಿ ಆಯಿತು. ಸೊ ತುಂಬ ಲೇಟಾಗಿ ಶೇರ್ ಮಾಡ್ತಾ ಇದ್ದೀನಿ, ಬಟ್ ಆದರೂ ಖುಷಿಯಿಂದ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಯಾರಿಗೆಲ್ಲ ಆಲ್ರೆಡಿ ಬರೋದಕ್ಕಾಗಿರಲ್ಲ ಜಾತ್ರೆಗೆ, ಇದೇ ರೀತಿ ಇತ್ತು ಮೂರು ದಿನದ ಜಾತ್ರೆ ಅಂತ ಹೇಳಿ ನಾನು ಶೇರ್ ಮಾಡಿದ್ದೀನಿ. ನೀವು ಈ ಒಂದು ವಿಡಿಯೋ ಮುಖಾಂತರನೇ ನೋಡ್ಕೊಬೋದು, ಆಯಿತಾ. ಸೊ ಅಲ್ಲಿಂದ ದೇವ್ರ ದರ್ಶನ ಮಾಡ್ಕೊಂಡು ಬಂದಮೇಲೆ ಅಪ್ಪಂಗೆ ಲೆಗ್ ಸೂಪ್ ಹಾಗೆ ತಲೆ ಮಾಂಸ ಎಲ್ಲ ತೊಗೊಂಡ್ಬಂದು ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಟ್ವಿ. ಒಳ್ಳೆ ಊಟ ತಿಂದು ಅವರು ಕೂಡ ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿ ನೆಕ್ಸ್ಟ್ ಡೇ ಊರಿಗೆ ಹೋದರು. ಈಗಿತ್ತು ಬ್ಯೂಟಿಫುಲ್ ವ್ಲಾಗ್. ಮತ್ತೆ ಸಿಗ್ತೀನಿ. Lots of love.